ಮಡದೈದಳ ತಂಗಿ ಮನಿಯಾಗ ಮನಿಯಾಗ ಮಡದೈದಳ ತಂಗಿ ಮಣಿಯಾಗ ಯಪ್ಪ ಎರದೇಣ ಎರ.
ನಮ್ಮ ಸಂಪತ್ತಂದ್ರೆ ಈ ತಳಿಗಳ. ರೈತರು ಬದುಕಬೇಕಂದ್ರೆ ತಳಿಗಳು ಉಳಿಬೇಕು ಮೊದಲ. ಎಲ್ಲ ನಾವೆಲ್ಲ ಈ ಮಾರ್ಕೆಟ್ನೊಳಗೆ ಹೈಬ್ರಿಡ್ ತಳಿಗಳೇನು ಬಂದವಲ್ಲ, ಈ ಕಂಪ್ನಿ ಬೆಳೆಸತ್ತವ, ನಾವು ರೈತರು ಉದ್ಧಾರ ಆಗ್ತಾ ಇಲ್ಲ. ಕಂಪ್ನಿ ಬೀಜಗಳು ತೊಗೊಂಬಂದು, ಕಂಪ್ನಿ ಗೊಬ್ಬರಗಳು ತಂದು ಎಲ್ಲ ತೊಗೊಂಬಂದು ನಾವು ರೈತರು ಸೊರಿಗೆ ಮತ್ತು ಸಾಲಗಾರರಾಗೆ ಸಾಲ ತೀರಿಸ ಆಗ್ಲಾರ್ಕ ಅದ್ರಾಗ ನಾವು ಜೀವನ ನಮ್ದು ಹೋಗ್ತಾ ಇದೆ. ಹಿಂಗಾಗಿ ನಮ್ಮ ಈ ದೇಶಿ ತಳಿ ಹೆಂಗದಾವ ಅಂದ್ರೆ, ಇದ್ರೊಳಗೆ ಬರ ನಿರೋಧಕ ಗುಣ ಅದ, ರೋಗ ನಿರೋಧಕ ಗುಣ ಅದ, ಮತ್ತ ಈ ಜಾಲ ಜನ ಜಾನುವಾರುಗಳಿಗೆ ಮೇವು ಕೊಡ್ತಾ ಇವು. ಒಳ್ಳೆ ಒಂದು ಉತ್ಕೃಷ್ಟವಾದಂತಹ ಬೆಳೆಗಳಿವು, ಗುಣಮಟ್ಟದ್ದು, ಎಲ್ಲ ಪೋಷಕಾಂಶಗಳ ಆಗ್ರ ಅಂದ್ರೆ ನಮ್ಮ ದೇಶಿ ತಳಿಗಳು. ಅದಕ್ಕಾಗಿ ಇಂತಹ ತಳಿ, ಇಂಥವೇನು ಅಪರೂಪದ ಏನು ಅಳಿವಿನಂಚಿನಲ್ಲಿರುವ ಅಪರೂಪದ ದೇಶಿ ತಳಿಗಳು, ಯಾವುದೋ ಒಂದು ಭತ್ತ ಅಂತ ಒಂದು ಹೇಳಂಗಿಲ್ಲ, ಜೋಳ ಇರ್ಬೋದು, ದ್ವಿದಳ ಧಾನ್ಯ ಇರ್ಬೋದು, ಏಕದಳ ಇರ್ಬೋದು, ತರಕಾರಿಗಳಿರ್ಬೋದು, ಎಲ್ಲ ಏನ್ ನಮ್ಮ ಪುರಾಂತರ ಕಾಲದಿಂದ ಬೆಳೆಸ್ಕೊ ಬೆಳ್ಕೊಂತ ಏನು ಬಂದಿದ್ರು ಆ ತಳಿಗಳು ಒಳ್ಳೆ ಒಂದು ಉತ್ಕೃಷ್ಟದಾಯಕವಾದಂಥದ್ದು ಮತ್ತು ರೋಗ ನಿರೋಧಕ ಶಕ್ತಿ ಇರುವಂತ ತಳಿಗಳಿದ್ವು. ಆ ತಳಿಗಳನ್ನ ಇನ್ನೂ ಎಷ್ಟು ಸಾಧ್ಯ ಅದ ಅಷ್ಟು ನಾವು ಹುಡುಕಾಡಿ ನಾವು ತಂದು ನಾವು ಬೆಳೆದು ಮತ್ತೆ ಬೇರೆ ಬೇರೆ ರೈತರಿಗೆ ಬೆಳಸಾಕಿ ಒಂದು ಕೊಡ್ತಾ ಇದ್ದೇವೆ. ಒಳ್ಳೆ ಒಂದು ಇದರಿಂದ ಬೇಡಿಕೆನೂ ಅದ, ಮತ್ತೆ ಅಷ್ಟೇ ಅಲ್ಲ ಜನರಿಗೂ ಒಂದು ರುಚಿ ಅದ. ಹಿಂಗಾಗಿ ನಿಮ್ಮಲ್ಲಿ ದೇಶಿ ತಳಿಗಳು ಯಾವ್ದಪ್ಪ, ಜವಾರಿ ತಳಿಗಳು ಅಂತ ನಮ್ಮ ಜನ ಕೇಳ್ತಾರೆ. ಸರ್, ನಾನು ಸ್ಟಾರ್ಟಿಂಗ್ದಾಗ ಒಂದು ಇಪ್ಪತ್ತೈದು ತಳಿಗಳು ಧರ್ಮಸ್ಥಳದಿಂದ ತೊಗೊಂಬಂದಿದ್ದೀರಿ. ಧರ್ಮಸ್ಥಳದಾಗ ಒಂದು ಬೀಜ ಸಂರಕ್ಷಕರ ಜಾತ್ರೆ ಅಂತ ಆತಿ, ಅಲ್ಲಿ ಹೋದಾಗ ಒಂದು ಇಪ್ಪತ್ತೈದು ತಳಿ ಗ್ರೀನ್ ಫೌಂಡೇಶನ್ ಮತ್ತು ಸಹಜ ಸಮೃದ್ಧದವರು ಮತ್ತು ಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ಕೂಡ್ಕೊಂಡು ನಮ್ಗೊಂದು ಇಪ್ಪತ್ತೈದು ತಳಿ ಕೊಟ್ಟರು. ಅಲ್ಲಿಂದ ನಾನು ಹುಡುಕಾಟ ಪಯಣ ಚಾಲುವಾಯ್ತು. ನಮ್ಮ ಖಾನಾಪುರ ಪಶ್ಚಿಮ ಭಾಗ ಇರ್ಬೋದು, ಬೇರೆ ಬೇರೆ ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಇರ್ಬೋದು, ಒಡಿಶಾ ಇರ್ಬೋದು, ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ನಮ್ಮ ಕರ್ನಾಟಕದ ಮತ್ತು ಬೇರೆ ಬೇರೆ ಜಿಲ್ಲೆಗಳು, ಮಂಡ್ಯ, ಮೈಸೂರು, ಶಿವಮೊಗ್ಗ, ಉತ್ತರ ಕನ್ನಡ, ಧಾರವಾಡ, ನಮ್ಮ BELAGAVI, ಈ ಕಡೆ ಎಲ್ಲೆಲ್ಲಿ ಭತ್ತದ ತಳಿಗಳಿದ್ದವು ಅವನ್ನೆಲ್ಲನೂ ಕಲೆಕ್ಟ್ ಮಾಡಿಕೊಂಡು ಇವಾಗ ಎರಡು ನೂರ ಅರವತ್ತಕ್ಕೂ ಹೆಚ್ಚು ಭತ್ತದ ತಳಿಗಳನ್ನು ನಾವು ಉಳಿಸ್ಕೊಂತ ಬೆಳೆಸ್ಕೊಂತ ಅವನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದೆವು. ಅದರೆಲ್ಲ ವಿಶೇಷ ಅಂದ್ರೆ ನಾವೊಂದು ಮೂರು ತಳಿಗಳನ್ನ ಹೆಚ್ಚು ಅಭಿವೃದ್ಧಿ ಪಡಿಸೋಕೆ ಈಗ ಪ್ರಯತ್ನ ಮಾಡ್ತಾ ಇದ್ದೆವು. ಈ ಸಲ ಅಂತೂ ಒಂದು ತಳಿ ಬಿಡುಗಡೆನೆ ಮಾಡ್ಯೆವು. ಆ ಅದರ ಅದು ಒಂದು ಸುರೇಂದ್ರ ಸಾಳಿ ಅಂತೇಳಿ, ಆ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಆ ತಳಿಯನ್ನು ನಾನು ಅಭಿವೃದ್ಧಿ ಪಡಿಸ್ಕೊಂಡು ಬಂದೆನು. ಅದು ಕೆಂಪಕ್ಕಿ, ಬ್ರೌನ್ ರೈಸ, ಹ್ಮ್ ಅಂದ್ರೆ ಈ ಡಯಾಬಿಟಿಸ್ ಪೇಷಂಟ್ಗಳಿಗೆ ರಾಮಬಾಣ. ಅದು ಹೆಂಗ್ ಡಯಾಬಿಟಿಸ್ಗೆ ಅಂತ ಹೇಳ್ತಾರೆ ಅಂದ್ರೆ, ನಾವೇನು ಈ ಗ್ರಾಹಕರಿಗೆ ಕೊಡ್ತೇವೆ ಒಂದೇನಂದ್ರೆ, ನಾವು ಬೆಳೆಗಾರರಿಂದ ಬಳಕೆದಾರರವರೆಗೆ, ಬೆಳೆಗಾರರಿಂದ ಬಳಕೆದಾರರವರೆಗೆ ಒಂದು ಸಂಘಟನೆ ಮಾಡ್ಕೊಂಡೆವು. ಸಂಘಟನೆ ಮಾಡ್ಕೊಂಡು ನೇರವಾಗಿ ನಾವು ಬೆಳೆದವರು ನಡಕ್ ಯಾರು ಮೆಡಿಯೇಟರ್ ಇಲ್ಲ. ಈಗ ಕರಿ ಕಡ್ಲೆ ಅಂತ ಒಂದಿತ್ತು, ಕರಿ ಕಡ್ಲೆ ಅದು ನಶಿಸಿ ಹೋಗಿತ್ತು, ಅದನ್ನು ಹೊಳ್ಳಿ ಉಳಿಸ್ತಾ ಇದ್ದೇವೆ. ಅದನ್ನು ಈ ಕಡೆ ನಮ್ಮ ನವಲ್ಗುಂದ ತಾಲೂಕ, ನವಲ್ಗುಂದ ತಾಲೂಕಿನಾಗ ಅಲ್ಲಿ ಬೆಳ್ಳಾರ ಅಂತ ಒಂದು ಊರದ, ಅಲ್ಲಿ ಒಬ್ರು ರೈತರಿಗೆ ಕೊಟ್ಟೆವು ನಾವು. ಅವ್ರು ಒಂದ್ ಎಂಬತ್ತು ಎಕರೆ ಜಮೀನು, ನೀವು ಏನ್ ಕೊಡ್ತೀರ ನಾವು ಬೆಳೆದ್ ಕೊಡ್ತೇವೆ ಅಂದ್ರ ಅವ್ರು. ಅಂತವ್ರಿಗೆ ಅಲ್ಲಿ ಕರಿ ಗೋಧಿ, ಕರಿ ಕಡ್ಲಿ, ಹಸಿರು ಕಡ್ಲಿ, ಕೆಂಪು ಕಡ್ಲಿ, ಬಿಳಿ ಕಡ್ಲಿ ಇವೆಲ್ಲವನ್ನು ಅಲ್ಲಿ ಕೊಟ್ಟೆವು. ಅಷ್ಟೆಲ್ಲ ಮಾಲದಂಡಿ ಅಂತ ಒಂದು ಜೋಳ ಇತ್ತು, ಹಳೆ ಜೋಳ, ಆ ಜೋಳವನ್ನು ಅಲ್ಲಿ ಕೊಟ್ಟೆವು.
ಹ್ಞೂ.
ಅವರು ಬೆಳೆದ ನಮ್ಗೆ ಒಳ್ಳೆ ರೇಟ್ ಕೊಟ್ರು.
ಮಾಡ್ತಾರೆ ಅಂತಾರ ಅವ್ರು.
ಅದರಲ್ಲೇ ರಾಗಿಯನ್ನು ನಾನು ಒಂದು ಯಾರೂ ಈ ಕರ್ನಾಟಕದೊಳಗೆ ಯಾರೂ ಮಾಡಿಲ್ಲ ಆ ರೀತಿ ಒಂದು ರಾಗಿಯನ್ನು ಮಾಡಲ್ ಆಗಿ ತೊಳ್ತಾ ಇದ್ದೇನೆ ಈಗ.
ಹಾಂ. ಹ್ಞೂ ಹ್ಞೂ.
ಅದು ಶ್ರೀ ಪದ್ಧತಿ ಒಳಗೆ ಒಂದು ಎಕರೆ ಬ ರಾಗಿಗೆ, ರಾಗಿ ಹೊಲಕ್ಕೆ ಒಂದು ಅರ್ಧ ಅರ್ಧ ಕೆ ಜಿ ರಾಗಿ ಬೀಜ ಇದ್ರೆ ಸಾಕು.
ಹಾಂ. ಹ್ಞೂ.
ಅದನ್ನು ಒಂದೊಂದು ಒಂದೊಂದು ಕಡ್ಡಿ ಸಸಿ ಮಡಿ ಮಾಡಿ ಹೆಂಗೆ ನಡ್ಬೇಕು ಅನ್ನೋದು ನಾನು ಸುತ್ತ ಬಂದು ಹೇಳಿ ಹೇಳ್ಕೊಡ್ತಾರೆ ಯಾರು ಮಾಡ್ತಾರೆ ಇಷ್ಟ ಇದ್ರೆ.
ಹಾಂ ಹಾಂ. ಹಾಂ.
ಒಳ್ಳೆ ಒಂದು ಕನಿಷ್ಠ ಏನಿಲ್ಲ ಅಂದ್ರೂ ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್ ಬರ್ತದೆ ರಾಗಿ, ಒಳ್ಳೆ ಆದಾಯ ಬರ್ತದೆ.
ಹಾಂ ಹಾಂ. ಆದಾಯ ಒಳ್ಳೆಯ ಆದಾಯ ಬರುತ್ತೆ. ಓಕೆ, ತಮ್ಮ ಹೆಸರು?
ನಾವು ಮುಖ್ಯವಾಗಿ ಇಲ್ಲಿ ಭತ್ತವನ್ನು ನಾವು ಬೆಳಿತೇವೆ ಇಲ್ಲಿ. ಮತ್ತು ನಮ್ಮ ಮುಂದೆ ನಮ್ಮಲ್ಲಿ ಏನು ಹಿರಿ ಹಿರಿಯರು ಏನು ಮಾಡ್ತಾರೆ ಮೊದಲಿಲ್ಲಿ, ನಮ್ಮಲ್ಲಿ ಭಾಳ ತಳಿ ಇದ್ದು ಅಂತ ಹೇಳ್ತಾರೆ ಅವ್ರು. ಜವಾರಿ ತಳಿಗಳು, ಈ ನವಲಿ ಸಾಲಿ ಇರ್ಬೋದು, ದೊಡಿಗೆ ಇರ್ಬೋದು, ದೊಡ್ಡ ಭತ್ತ ಇರ್ಬೋದು, ಇವನ್ನೆಲ್ಲ ಬೆಳಿತಿದ್ದು ಅಂತ ಹೇಳ್ತಿದ್ದು. ಆದ್ರೆಲ್ಲ ಈ ಭತ್ತದ ಈ ಕಬ್ಬು ಕಬ್ಬು ಏನು ಬಂತಲ್ಲ, ಕಬ್ಬು ಬಂದುಗಳೆಲ್ಲ ತಳಿಗಳೆಲ್ಲ ನಾಶ ಆಗಿ ಹೋಗಿದ್ವು ನಮ್ಮೆಲ್ಲ. ಆದ್ರೆ ನಾವು ಏನಿಲ್ಲಿ ನಮ್ಮ ನಮ್ಮ ಊರಿನವರಾಗಿರ್ತಕ್ಕಂಥ ಶಂಕರ್ ಲಂಗಟಿ ಅವರು ಏನು ಹೇಳಿದ್ರು, ಧರ್ಮಸ್ಥಳದ ಒಂದು ಬೀಜ ಜಾತ್ರೆ ಅಂತ ಇತ್ತಲ್ಲಿ, ಅಲ್ಲಿ ಹೋಗಿ ಆ ತಳಿಗಳನ್ನೆಲ್ಲ ತೊಗೊಂಬಂದ್ರು ಅವ್ರು. ಅವರೆಲ್ಲ ಅವರೆಲ್ಲ ಬೆಳೆದಲ್ಲದನ್ನ ನಮಗೂ ಕೂಡ ಬೆಳೆಯಕ್ಕೆ ಕೊಟ್ರು ಅವ್ರು.